ನಿಗಲ್ನ ಕಷ್ಟ ಪರಿಯೋರೋಗು ಧರ್ಮಸ್ಥಳಕ್ಕೆ ಬೋಲೆ ಅಥವಾ ಮಾರಣಗಟ್ಟೆಗೆ ಬೋಲೆ ನನೊಂಜಿ ಕೋಡಿಗೆ ಬೋಲೆ ಅಂಪನಿ ಪನ್ಪಿನ ದೈವದ ನುಡಿ ಮಲ್ಪುಣಂದಾಂಡ ಅವು ಆ ಸಂದರ್ಭಡು ಆ ಸಂದರ್ಭನು ನಮ್ಮ ಅರ್ಥ ಮಲ್ತ ನೋಡು. ಬಬ್ಬುಡತ್ತೆ ಕೇನೇರಿ ಬತ್ತೇರು ಆ ಬೊರ್ತುಡು ಮಾರ್ನಕಟ್ಟೆದ ಗಡಿಯಾರದ ಸೇವ್ಯಾಮನಗ ತಮ್ಮಲೆಲ್ಲ ಅರ್ವದೆಲ್ಲ ಪೆಟುಬಾಡೊಂದು ಗಡಿಯಾರದ ದಿನ ತಾನೇ ಮಲ್ದಿನಂಚಿನ ಅನ್ನ ಭೋಜನನು ಜಾಲು ದಕ್ಕದೇರುನಾಡ ಐತ ಪರಿಹಾರ ಮಾರ್ನಕಟ್ಟೆಗೆ ಬೋದೇ ಮಲ್ಪೋಡು ಪನ್ಪಿನ ಬಬ್ಬು ನುಡಿ ಮಲ್ಪುವೆ. ಅವು ಬಬ್ಬುನ ಮುದೇಳ ಆಪುಜಿ ಅಯ್ ಮಮ್ಮಾಯಿನ ದೂತೆ ಆದುಪ್ಪು ಅವು ಅಡೆಗೆ ಪೋಡು. ಲಡಾಯಿ ಮಲ್ತೊಂದು ಜಾಗದ ವಿಚಾರಡು ವಾದ ವಾದ ವಿವಾದ ಮಲ್ಪೊಂದು ಕೋರ್ಟ್ ಕಚೇರಿ ಮಲ್ತೊಂದು ಈ ಭೂಮಿನ ತಿನ್ನನ್ನಾಡ ಅವು ಧರ್ಮಸ್ಥಳಕ್ಕೂ ನಿನ್ನ ಬೋದು ಬೂರಾಡೊಂದು ಬಂಡೇಡ ಅವೇನ ಆ ನ್ಯಾಯವನ್ನು ಬತ್ತೊಂದು ದೈವದ ಕೊಡಿಯಾಡಿಗೆ ಬತ್ತೇಡ ಮಂಜುನಾಥ ದೇವರನ ಒಂಜಿ ವಾಗ್ದಾನ ಉಂಡು ಅವು ನಿಗಲು ಅಲ್ಲಬೋದು ಸರಿ ಮಲ್ತೊಂದು ಬಲ್ಲೆ ಅಂತ ಪನ್ಪಿನ ದೈವ ಒಂಜಿ ಕಟ್ಟಪ್ಪನೆ ಮಲ್ಪುಂಡು. ಮೂಜಿನ ವಿಚಾರ ಏನು ಮನ್ನಾಗ ನಮ್ಮಗಲು ಏತ್ ಗಲಾಟಿ ಮಲ್ತೊಂಡಲ್ಲ ನಿನ್ನ ನಾಲಾಯ್ಬೋದು ಕಚ್ಚುರುಗು ಬೂರಾಡೊಂದು ಏರ್ಲ ಇನಿ ಮುಟ್ಟಲ್ಲ ಪಂತುಜೇರು ಐಟ ಸರ ಅಡೆ ಕಡ ಪೋಡ್ದುಜಿ.
ಪನ್ಲೆ ಪನ್ಲೆ.
ಅವಳು ಗುರುಕಾರ್ಲು ಒಂಜಿ ಪ್ರಶ್ನೆ ಕೇಂಡಿರು ಅರೆಗೆ ಆಯ್ತ ಉತ್ತರ ಸಮಂಜಸವಾದ ಸಿಕ್ಕದ್ಜಿ ತೋಜೋಡು. ಒಂಜಿ ಮದುಮೆ ಬಂದೆ ದರ್ಶನ ಉಂತುನ ಏತು ಸರಿ ಅತೆ
ಆತ ದೈವದ ಚಾಕ್ರಿ ಮಲ್ಪೊಲ್ಯ ಅಂದ್ ಮದಿಮೆ ಒಂದೆ ದೈವದ ಉಲೈ ಪೋದು ಚಾಕ್ರಿ ಮಲ್ಪೊಲ್ಯ ಅಂದ್ ದೈವಸ್ಥಾನದ ಉಲೈ ಗರ್ಭಗುಡಿಗೆ ಪೋದು ಚಾಕ್ರಿ ಮಲ್ಪೊಲ್ಯ ಅವಣ್ಣದು.
ಅರಸುದಾಂತೆ ಪಟ್ಟ ಅತ್ತು ಮದುಮಯದಾಂತಿನ ದಿಬ್ಬನತ್ತು ಕಾಟುದಾಂತಿನ ಕಂಬುಲತ್ತು ಮುದೆದಾಂತಿನ ಮೂಲತ್ತು ಅಂದ್ ಒಂಜಿ ಗಾದೆ ಎತ್ತನ್ ದುಂಬು. ಅಂಚ ಒಂಜಿ ಅರಸುಗು ಪಟ್ಟ ಕಟ್ಟಿನಿ ಹಿಡ್ದು ಬಕ್ಕ ಅಯಾಗ ಮಾರ ಅಣಿಪ್ಪೊಡ್ಗೆ ದಯಗ್ ಜವಾಬ್ದಾರಿಗೆ ಒಂಜಿ ಪೊಣ್ಣು ಪೊನ್ನನ ನಿಯಂತ್ರಣೋಡು ಒಂಜಿ ಆನಮಗೆ ಇತ್ತೆನ್ನಾಡ ಆಯೆ ಸೂತ್ರ ದಾಂಟದು ಬಿದಾಯಿ ಪೋಪುಜೆ. ಇಜ್ಜಿಂಡ ನಿಯಂತ್ರಣಕ್ಕೊಂಜಿ ವ್ಯಕ್ತಿ ಇಜ್ಜಿನ್ನಾಡ ಆಯೆ ಓಲೋಲು ಪೋಪೆ ಪನ್ಪಿನ ಒಂಜಿ ಬುದ್ಧಿವಂತಿಕೆಗೆ ಬೋಡಾದು ಹೆರಿಯರು ಮದ್ಮೆ ಆಯ್ನಾಯನೇ ರಾಜ್ಯ ಆಲ್ಯೊಡು, ಮದ್ಮೆ ಆಯ್ನಾಯನೇ ಒಂಜಿ ಸರಿಯಾಯಿನಂಚಿನ ಒಂಜಿ ತೀರ್ಮಾನನು ಕೊರೊಡು, ಮದ್ಮೆ ಆಯ್ನಾಯನೇ ಒಂಜಿ ದೈವದ ಚಾಕ್ರಿ ಮಲ್ಪಾದು ರಡ್ಡು ಪಾತೆರ ಖರ್ಚಿ ಮಲ್ತದು ದೈವದ ಒಂಜಿ ಜವಾಬ್ದಾರಿತವಾಯಿನಂಚಿನ ಪೀಠೋಡು ಅಂತಂದು ನಾಲ್ಕು ಜನಕ್ಕೂ ಜವಾಬ್ದಾರಿದ ಪಾತೆರನು ಪನೋಡು ಆಡ ಜವಾಬ್ದಾರಿ ಬರ್ಪುಂಡು. ಇಜ್ಜಿನ ಒಂಜಿ ತರತ ಜೋಕ್ಲ ಕೂಟ ಆಪುಂಡು ಪನ್ಪಿನ ಒಂಜಿ ಉದ್ದೇಶ ಹೊಡ್ದು ಬಾಡಾದು ಅಯಾಗ ಮದುಮೆ ಆದ್ ಇಪ್ಪೊಡು ಗುಂಪಿನ ಒಂಜಿ ತೀರ್ಮಾನ ಬಾಡಾದು ಅಂಚಿತ್ತಿನ ಒಂಜಿ ಕಟ್ಲೆಯನ್ನು ಮಲ್ದಿನಿ. ಒಂಜಿ ಪಾತಿರಿ ಸಮೇತ ದೈವ ಒರಿಯಾಗ ಮಾನಿ ಪತ್ತು ನಂಜಿನ ಪೊರ್ತುಡು ಅಯಾಗ ಮದುಮೆ ಆತಂಡ ಮದುಮೆ ಆತ ಜಂದ ತೂಪುಜಿ ಅವು ಏಳು ತಿಂಗೊಲ್ದ ಗರ್ಭದ ಪಿಂಡೆಗೆ ದೃಷ್ಟಿ ಪಾಡ್ನು. ಆ ಪ್ರಕಾರ ಅಯಾಗ ಮದುಮೆ ಆವರ್ದು ದುಂಬೆ ಮುರ್ಚಂಡೆ ಪಾಡೋಡು. ಮುರ್ಚಂಡೆ ಪಾಡ್ನೇರ್ದು ಬಕ್ಕ ಕುಟುಂಬದಾಗಲು ಪತ್ತೆರು ಇತ್ತಾದು ನಮ್ಮ ಕುಲದೇವರೇನು ತತ್ತಂಡ ಕುಟುಂಬದ ದೇವರೇನು ಸಂಬಂಧಪಟ್ಟನಂಚಿನ ದೈವನು ಉಂಟು ಮಲ್ಪಾದ ಕೇನ್ನಂಚಿನ ಪೊರ್ತುಡು ಇಮನ ಇಂಚಿತ್ತಿನ ಒಂಜಿ ದೈವ ಪತ್ತದನು ಐಕ್ ಮಾನಿ ಬುಡ್ದು ಕೊರಡುಂದು ದೈವ ವಿಮರ್ಶೆ ಬತ್ತಿಗಿನ ದೈವ ಕುಟುಂಬಗೂ ಬೋಧನೆ ಮಲ್ಪುಂಡು. ಶಾಸ್ತ್ರೋಕ್ತರವಾದ ಅಯಾಗ ಪೂನೀರು ಕೊರ್ಪಲೆ ಅಯಾಗ ದೈವದ ವಜ್ರಾಯದ ಬತ್ತಲೆ ದೈವದ ಚಾಕ್ರಿ ಮಲ್ಪಲೆ ಪಂಡದ ದೈವ ವಾಗ್ದಾನ ಮಲ್ಪುಂಡು. ಆಂಡ ಆ ಪಾತಿರ್ನ ತಮ್ಮಲೆ ಅಪ್ಪೆ ಅಮ್ಮೆ ಅಗಲೊಂಜಿ ಕೂಟೋಡಿತ್ತಿನಗಲಾಂಡ ಅಗಲ್ ಜವಾಬ್ದಾರಿದಗಲಾಂಡ ಅಗಲು ಆ ಪಾತಿರಿಗೆ ಮದ್ಮೆ ಮಲ್ತದು ದೈವದ ಚಾಕರಿ ಕಡಪುಡೋಡು. ದೈವದ ಎಣ್ಣೆ ಕೊರ್ದು ಕಿರುವಾಲ್ ಪತ್ತು ಚಾಕರಿ ಮಲ್ಪವನ ಮಲ್ಲೆತ್ತು ಅವು ದೈವದ ಅಪ್ಪನೆ ಪ್ರಕಾರ ಮಲ್ಪೋಲಿ. ಆಂಡ ಆಯೆ ಪಿದಾಯಿ ಪೋದು ಕುಡೊಂಜಿ ಕೋರ್ದಬ್ಬ ಸಾನಗು ಪೋದು ಚಾಕರಿ ಮಲ್ಪೋಡುಂದಾಂಡ ಆಯೆ ಮದ್ಮೆ ಆಂಡ ಎಡ್ಡ ದಾಯೆಗ್ ಆಯಡೊಂಜಿ ಜವಾಬ್ದಾರಿ ಉಪ್ಪುಂಡು. ಆ ತೀರ್ಮಾನ ಕೈಟುಪ್ಪುನಂಚಿನ ವಜ್ರಾಯುಧ ಅವು ಜಡ್ಜರು ಪತ್ತೊಂದು ಕೊರ್ಲಕ್ಕ ಅವು ಇನಿತೆ ಅಂಕಲ್ ಮೂಲ ವೇದಿಕೆ ಕುದೊಂದು ಪಾತೆರುವ ಇರ್ನ ಒರಿಯನ ಪ್ರಶ್ನೆ ಆಂಡಲ ಈ ಮಾತೆರಡು ನೆತ್ತ ಉತ್ತರನ ಅರ್ಥ ಮಲ್ತೊಂದುಲ್ಲೇರು. ಇಟ್ಟವರ ಮಾತೆರೆಗ್ಲ ಅವು ಸಮಾಧ ತೋಜೋಡುಂದಾಂಡ ಆ ವ್ಯಕ್ತಿ ಆತ್ ಜವಾಬ್ದಾರಿ ಸ್ಥಾನೋಡು ಉಪ್ಪೋಡು. ಒಟ್ರಾಶಿ ಪಾತೆರೆ ಬಲ್ಲಿ ಇತ್ತೆ ಒಂಜಿ ಮಂತ್ರಿ ಪ ಪದವಿ ಕೊರೊಡುಂದಾಂಡ ನಲ್ ಅಚ್ಪ ವರ್ಷೋಡ್ದು ಬಕ್ಕದ ಗಲಿಗೆ ಕೊರ್ಪೇರು. ಅದೇ ದಾಯೆಗ್ ಅಚ್ಪ ವರ್ಷೋಡು ಬಕ್ಕದ ಗಲಿಗೆ ಕೊರ್ಪೇರು. ಅಗಾಳ್ಡ ಪೂರಲ ಒಂತೆ ಸಮಾಧಾನಕ್ಕೆ ಬರ್ಪುಂಡು. ರಕ್ತದ ಒತ್ತಡ ಮತ್ತು ಕಡಿಮೆ ಅಂಬತ್ತುಂಡು, ಗರ್ವಪುರ ಪೋಪುಂಡು. ಜವನೋಡು ಮತ ಒಂತೆ ಗರ್ವ ಉಮೇದು ಅಹಂಕಾರ ಒಂದು ಮತ ಉಪ್ಪುಂಡು. ಆ ಮಾನವೇರನ್ನು ಸೃಷ್ಟಿ ಮಲ್ಪನಗ ಒಂಜಿ ಜೀವಿನ ಸೃಷ್ಟಿ ಮಲ್ಪನಗ ದೇವೇರು ಕಾಮ ಕ್ರೋಧ ಲೋಭ ಮೋಹ ಮದ ಮಾತ್ಸರ್ಯ ಪನ್ಪಿನ ಆಜಿ ಶತ್ರುಳೇನೆ ಉಡಲು ಬಾರ್ದು ಕಡಪೊಡ್ನು. ಒಂದು ಆಜೆನ್ಲ ಹತೋಟಿ ಹಿಡ್ದಿವನ್ನೇ ಮಾತ್ರ ಸನ್ಯಾಸಿ ಆಪಿನಿ. ಆದ್ಯನ ಹತೋಟಿ ಹಿಡ್ದಿವಂಟ್ರೆ ಅಪ್ಪ ಜವನೋಡ್ದು ಮುಪ್ಪತ್ತೈದು ವರ್ಷ ಮುಟ್ಟಲ ನಮ್ಮಡ ಉರುಡನೆ ಪುಣು. ಅಂಜಿ ವೇಳೆ ಅಂಚಿತ್ತಿನ ಮಂತ್ರಿ ಮಂಡಲರು ಮಲ್ಲ ಸ್ಥಾನ ಕೊರ್ನುನ್ನಾಡ ಜವಾನಗ್ ಬರಿತ ರಾಜ್ಯದ ಒಂಜಿ ವೇಳೆ ಗಲಾಟೆ ಮಲ್ತೇಟ ಪೋಡ ಮಿಲಿಟ್ರಿ ಅಂತ ಬಂಡದು ಎತ್ತ ಯುದ್ಧ ಮಲ್ತು ದದ್ದ ದದ್ದನ ಮತ್ತ ನಷ್ಟಗಾತೇನು ಮಲ್ತು ಬಾರ್ದು ಬಿಡ್ಪೀರ್. ಐಕೋಸ್ಕರ ಒಂಜಿ ಆಚಿಪೋಡು ಬಕ್ಕದಾಗಲಾಂಡಲ ಪೂರ ಇಟ್ಲಂತೆ ಸಮಾಧಾನ ತಾಡಿ ತೂವನ್ಗ ಪನ್ಪಿನಂಜಿ ವಿಚಾರ. ಐಕ್ ಬೋಡ ಜವಾಬ್ದಾರಿಗೆ ಬೋಡ ಅಂಚ ಮಲ್ದಿನಂಜಿನ ಪದ್ಧತಿ.
ಇದು ಐಕೆ ಸಮಿಸಮ ಅದು ಗುರಿಕಾರೆ ಆವಡಂಡ ರಿಜಿಸ್ಟರ್ ಮದ್ಮೆ ಅವಲಿಯಾ, ಗುರಿಕಾರೆ ಅತ್ತನ ಬೇತ ಜಾತಿ ತಕ್ಲೆ ಮದ್ಮೆ ಅಂಡ ಗುರಿಕಾರೆ ಅವಲಿಯಾ ಬಂದು ಪ್ರಶ್ನೆ ಉಂಡು.
ಅವು ಅಗಲ್ನಗಲ್ನ ಸಭೆಗೆ ಸಂಬಂಧಪಟ್ಟಿನಂಚಿನ ಪದ್ಧತಿ.
ಸೊಲ್ಮೇಲು ನನಂಜಿ ಪ್ರಶ್ನೆ ಉಂಡು.
ಹಾಂ
ಕಷ್ಟಗಂದು ಜನಕುಲು ಅಕಲ್ನ ಕಷ್ಟ ಪರಿಹಾರ ಕೇಂದ್ರ ದೈವದ ಕೈತಲ್ ಪೋಪೇರು, ಅಕಲ ಕಷ್ಟ ಪರಿಹಾರ ಆವಡೊಂದು.
ಹ್ಞೂ
ಅಕಲ್ನ ಕಷ್ಟ ಪರಿಹಾರ ಆವಡಾಂಡ ಮಧ್ಯಸ್ಥೆರ್ಲ ಬೊಕ್ಕ ನಲಿಕೆದ ಕುಲ್ಲ ದೈವದ ಪಾತ್ರಿ ಅಂಚನೆ ದಾದಕೇನು ಅಕಲ ಕಷ್ಟ ಪರಿಹಾರ ಆಂಡ ಎಂಕ್ಲೆ ದಾದ ದಾದ ತಿಕ್ಕು ಕೊರ್ಪರು ಬಂದು ಕೇನ್ವೇರು ಹೌದಾ ಈಗ ಇಂದು. ಬೊಕ್ಕ ದರ್ಶನ ಮಲ್ಪುನಗ ಪಾತ್ರಿನಕುಲು ಕಷ್ಟ ಪರಿಹಾರಗ್ ನಾನಾ ದೇವಸ್ಥಾನಗ್ ದೇವೆರೆಗ್ ಪರಕೆ ಕೊರ್ಲೆ ಎಂದು ಪನ್ಪೇರು ಹೌದಾಯೇ ಪನ್ಪುನ.
ಒಂಜಿ ನಮ್ಮ ದೈವದ ಮುದೇಳ್ಡು ನಮ್ಮ ಕಷ್ಟ ಪರಿಯೋರಗು ಪೋನಗ ನವಾವುಲೊಂಜಿ ನಲ್ಕೆದಾರು ತತ್ತಂಡ ಒಂಜಿ ಪಾತಿರಿಂಬಿನ ಉದ್ದೇಶೋಡು ಬೋಪಿನ ಅವು ಒಂಜಿ ದೈವ ಪನ್ಪಿನ ಉದ್ದೇಶೋಡು ನಮ್ಮ ಅಲ್ಪ ಕೇನೆರೆ ಬೋಪಿನ. ಅದೇ ಪಾತಿರಿಂದ ಮಂಡ ದೇರ್ಲ ಕೇನೆರೆ ಬೋಪಿನಗ್ಲುಲ್ಲೇರಾ?
ಅನ್
ಬಬ್ಬುನ ಸಾನೋಡು ಪಾತಿರ್ಲಿ ಇಂಚನೆ ಕುದೊಂದುಪ್ಪನ ಪಾತಿರ್ಲ ಎಂಕಲೆ ಒಂಜಿ ಇಂಚಿಂಚಿನ ತೊಂದರೆ ಬೋದುನು ಬಂಡು ದೇರ್ಲ ಕೇನುವೇರ ಖಂಡಿತ ಕೇನು ಜೇರು. ಆರು ದರ್ಶನೋಡುಪ್ಪನಗ ಅರೆಗ್ ವಜ್ರಾಯುಧ ಕೊರ್ದು ಪತ್ತು ಸೇರ್ದು ಊರು ಇತ್ತಾದು ದೈವದ ಪುದಾರು ಪುರಾಪುನ ಪಂಡುದು ಪತ್ತು ಕೈಟ ಅರೆಗ್ ಶೇಷ ಪಾಡ್ನೇಡ್ ಬಕ್ಕ ಅರೆಗ್ ದೈವ ಮೈಜಿಂಜಿನೇಡ್ದು ಬಕ್ಕ ಆ ಆಯುಧ ಪಿರಕೊರ್ನ ಮುಟ್ಟ ದೈವ ಪಿರಿಯ ಮುಟ್ಟ ಆರು ದೈವನೇ. ಅವು ಪಾತಿರಿ ಆವಡು ಮಧ್ಯಸ್ಥೆ ಆವಡು ಇತ್ತೆ ಅವು ದೈವಡಕೇನು ಬನ್ನೋಡು. ಅವು ಪಾತಿರಿ ಬಕ್ಕ ದಿಸ ಮಕ್ಕಳನ್ನ ಕಾಲ್ಡಕೇನು ಪಿನ ಬರ್ರೆ ಬಲ್ಲಿ ಅವು ದೈವಡಕೇನು ದೈವಡ ಕೇನ್ಯಂಚಿನ ಪುರ್ತುಡು ಈ ಕಾರ್ಯಭಾಗೊನಿ ಯಾನ ಮಲ್ಪಾದು ಕೊರಿಯಡ ನಿನ್ನ ಕಷ್ಟವನ್ನು ಪರಿಹಾರ ಮಲ್ಪಾದು ಕೊರಿಯನ್ನಾಡ ತತ್ತನ ನಿಕ್ಕು ಒಂಜಿ ಕೋಟಿ ರೂಪಾಯಿದ ಗಂಟು ಎಲ್ಲೇನೆ ನಿಕ್ಕು ತಿಕ್ಕು ನಾವೇನು ತಿಕ್ಕಾದು ಕೊರಿ ಅಂದಂಡೆ ಅನ್ನ ಸಾನ್ನಿಧ್ಯ ದಾದ ಕೊರ್ಪಾರ್ ಗಂಪಿನ ಒಂಜಿ ದೈವಕ್ಕೇನು ದಾಯ್
ಕೆಲವು ಐತೊಟ್ಟುಗೊಂಜಿ ಪ್ರಶ್ನೆಲ್ಲ ಬರ್ಪುಂಡು ಬಂಡ ದೈವ ದೈವಗ ದಾದಲ್ಲ ಕಮ್ಮಿ ಉಂಡ ದೈವಗ ಮಾತಲುಂಡು ಬಕ್ಕೊಂಜಿ ಅದನ್ನ ಧರ್ಮಸ್ಥಳ ಸುಬ್ರಹ್ಮಣ್ಯ ಅಡೆ ಮಾತ ಪೋಲೆ ಬಂಡದು ನಮ್ಮ ಕಚ್ಚೂರುಡು ಧರ್ಮಸ್ಥಳದ ಆತೆ ಪವಿತ್ರವಾಯಿನ ಕಚ್ಚೂರುದ ನಮ್ಮ ನೀರುಂಡು ಪವಿತ್ರವಾಯಿನ.
ಹ್ಞೂ ಒಂಜಿ ಹ್ಞೂ ಹ್ಞೂ ಹ್ಞೂ
ಸೊ ಈ ಅಂದ್ ಬೈಲಕೆರೆ ಉಂಡು. ಈ ಬೈಲಕೆರೆತ್ತ ಪವಿತ್ರವಾಯಿನ ನೀರುಂಡು ಹೌದಾ ಆಯ್ಗ ನಮ್ಮ ದೈವ ಪನ್ಪೂಜಿ ಪನ್ಪು ನಂಚಿತನ ಕೆಲವು ಚರ್ಚೆಲು ಬರ್ಪುಂಡು.
ಸರಿ ಸರಿ ಒಂಜೊಂಜೆ ವಿಚಾರಕ್ಕೆ ಬನ್ಪೆ. ಇತ್ತೊಂದು ದೈವ ದಾಯಕೇಂಡು ಆ ಸಾನ್ನಿಧ್ಯದ ಒಂಜಿ ದೈವ ಇಂಚಿತ್ತಿನ ಒಂಜಿ ಕಾರ್ಯವನ್ನು ಮಲ್ತು ಕೊರ್ತಿನ ಬೋಡಾದು ಆ ಕೆಲಸದ ಗುರ್ತకు ಬೋಡಾದು ಎಲ್ಲೆ ಬತ್ತಿನಂಚಿನ ಪೀಳಿಗೆಗ್ ಇಂಚಿತ್ತಿನ ಒಂಜಿ ಕಾರ್ಯ ಮಲ್ತಿನೈಕ್ ಬೋಡಾದು ದೈವಾಗು ಇಂಚಿತ್ತಿನ ಒಂಜಿ ಗುರ್ತ ಕೊರ್ತೇರು ಬನ್ನಿ ಒಂಜಿ ಉದ್ದೇಶ ಒಂಜಿ ಕೋರಿ ಕನ್ನೊಂದು ಬೋಣಂದನ ಕಂಚಿದ ಕೋರಿ ಒಪ್ಪೀರು ಇತ್ತೆಲ್ಲ ಏತಾಗೊಡ್ಡು ದೈವದ ಮಂಚ ಉಡಿಪ್ಪು ಕೋರಿ ಉಂಡು ಕಂಜಿ ಕೈ ಕಂಜಿ ದಾ ತಪಾಡ್ದು ಬೋಣಂದಾಡ ಕೈ ಕಂಜಿದ ಬಿಂಬ ಮಲ್ತು ಒಪ್ಪೀರು ಉಂಡು ಮಂಚ ಉಡು ಇತ್ತೆಲ್ಲ ಒಂಜಿ ತಾರಾಯಿ ಕಾಂಡದು ಪೋಯಿರ್ನಾಡ ತಾರಾಯಿ ಕೊಂಡದ್ದು ನಮ್ಮ ದಿನ ಉಂಡು ದೈವದ ಮುಖವೂರ್ತಿ ಉಂಡು. ದೈವಗೂ ಖಂಡಿತವಾದ್ಲ ವಾ ರೀತಿಡ್ಲ ಕಾ ಬರಗಾಲ ಲಜ್ಜಿ ಐಕ್ ಕಮ್ಮಿಲ ಇಜ್ಜಿ ಆಂಡ ಒಂಜಿ ಕ್ಷೇತ್ರಡು ಮಹಿಮೇನು ತೋಜದಿನ ಐಕ್ ಬೋಡಾದು ಅವಳು ಕೆಲವು ಗುರ್ತಕ್ಕೂ ಬೋಡಾದು ದೈವ ಆ ರೀತಿದ ನುಡಿ ಮಲ್ದನು. ಒಂಜಿ ಬಕ್ಕೊಂಜಿ ಬಬ್ಬು ಸ್ವಾಮಿ ದುಂಬುಲ I ಕೇಂದೇ ಗೆತೋನಿನ ದೈವ ಯಾನ್ ಎಕಡ್ನೆ ಪಂಡೆ ನಿಗಲೆಗ್ ಗಂಗೆ ತೀರ್ಥ ಮೀಪಾದ ಕೊರಿಯರಡೆ ಎಂಕ್ ದಾದ ಕೊರ್ಪಾರು ಅಂದ್ಬಂಡ ಆನಿ ಉಲ್ಲಯನಗಲ್ಡ ಕೇಂದೆ ಇತ್ತೆಲ್ಲ ರಾಜ್ಯದ ಕಲಟ್ಟು ಏರಾಣಲ ಬತ್ತು ಕೇಣ್ಣುಂದಾಂಡ ಅವು ಕೇಂದೇ ಗೆತೊಮಿನಂಚಿನ ದೈವ ನನಲ ಪತಿಮಾನಿಚ್ಚಿಡ್ ಬತ್ತಂಡ ಕೇನುವೇನೆ ಅವು ಕೇನೆರೆ ಬಲ್ಲಿ ಬಂದಿನ ನಿಬಂಧನೆ ಜಿ ಒಂಜಿ. ರಡ್ಡನೆ ಪ್ರಶ್ನೆ ಏನಂದ್ ಬಂದಾಗ ನಿಗಲ್ನ ಕಷ್ಟ ಪರಿಯೋರೋಗು ಧರ್ಮಸ್ಥಳಕ್ಕೆ ಬೋಲೆ ಅಥವಾ ಮಾರಣಕಟ್ಟೆಗೆ ಬೋಲೆ ನನೊಂಜಿ ಕೋಡಿಗೆ ಬೋಲೆ ಅಂಪನಿ ಪನ್ಪಿನ ದೈವದ ನುಡಿ ಮಲ್ಪುಣಂದಾಂಡ ಅವು ಆ ಸಂದರ್ಭಡು ಆ ಸಂದರ್ಭನು ನಮ್ಮ ಅರ್ಥ ಮಲ್ತ ನೋಡು. ಬಬ್ಬುಡತ್ತೆ ಕೇನೇರೆ ಬತ್ತೇರು ಆ ಬೊರ್ತುಡು ಮಾರ್ನಕಟ್ಟದ ಗಡಿಯಾರದ ಸೇವ್ಯಾಮನಗ ತಮ್ಮಲೆಲ್ಲ ಅರ್ವದೆಲ್ಲ ಪೆಟುಬಾಡೊಂದು ಗಡಿಯಾರದ ದಿನ ತಾನೇ ಮಲ್ದಿನಂಚಿನ ಅನ್ನ ಭೋಜನನು ಜಾಲು ದಕ್ಕದೇರುನಾಡ ಐತ ಪರಿಹಾರ ಮಾರ್ನಕಟ್ಟೆಗೆ ಬೋದೇ ಮಲ್ಪೋಡು ಪನ್ಪಿನ ಬಬ್ಬು ನೋಡಿ ಮಲ್ಪುವೆ. ಅವು ಬಬ್ಬು ನಮ್ಮ ದೇಳ್ಳ ಆಪುಜಿ ಆಯ್ ಮಮ್ಮಾಯಿನ ದೂತೆ ಆದುಪ್ಪು ಅವು ಅಡೆಗೆ ಪೋಡು. ಲಡಾಯಿ ಮಲ್ತೊಂದು ಜಾಗದ ವಿಚಾರಡು ವಾದ ವಾದ ವಿವಾದ ಮಲ್ಪೊಂದು ಕೋರ್ಟ್ ಕಚೇರಿ ಮಲ್ತೊಂದು ಈ ಭೂಮಿನ ತಿನ್ನನ್ನಾಡ ಅವು ಧರ್ಮಸ್ಥಳಕ್ಕೂ ನಿನ್ನ ಬೋದು ಬೂರಾಡೊಂದು ಬಂಡೇಡ ಅವೇನು ಆ ನ್ಯಾಯವನ್ನು ಬತ್ತೊಂದು ದೈವದ ಕೊಡಿಯಡಿಗೆ ಬತ್ತೇಡ ಮಂಜುನಾಥ ದೇವರನ ಒಂಜಿ ವಾಗ್ದಾನ ಉಂಡು ಅವು ನಿಗಲು ಅಲ್ಲಬೋದು ಸರಿ ಮಲ್ತೊಂದು ಬಲ್ಲೆ ಅಂತ ಪನ್ಪಿನ ದೈವ ಒಂಜಿ ಕಟ್ಟಪ್ಪನೆ ಮಲ್ಪುಂಡು. ಮೂಜಿನ ವಿಚಾರ ಏನು ಬಂದಾಗ ನಮ್ಮಗಲಿ ಏತ್ ಗಲಾಟಿ ಮಲ್ತೊಂಡಲ್ಲ ನಿನ್ನ ನಾಲಾಯ್ಬೋದು ಕಚ್ಚುರುಗು ಬೂರಾಡೊಂದು ಏರ್ಲ ಇನಿ ಮುಟ್ಟಲ್ಲ ಪಂತುಜೇರು ಐಟ ಸರ ಅಡೆ ಕಡ ಪೂಡ್ದುಜಿ ಅಂಚ ಅವು ನಮ್ಮ ನಾಲಾಯ್ಡು ಬರ್ಪುಜಿ ಅವು ಪುಣ್ಯದ ಮಣ್ಣು ನಮ್ಮ ದೇವರನು ಜನನ ಮಲ್ದಿನಂಚಿನ ಆ ತುಂಬುದಿನಂಚಿನ ಆಲ ಬೈಲಗೆರೆಟ್ ಮೂಜಿ ಮೂರ್ತಿಲನ ಅಂಶ ಮಾಯದ ಗಾಲಾದ ಮಾಲತಿ ಗರ್ಭಕ್ಕೂ ಬೊಗ್ಗುನಂಚಿನ ಸಂದರ್ಭ ಏಳು ತಿಂಗೊಲ್ದ ಬಂಜಿನ ಬತ್ತೊಂದು ಆ ತಾರ್ದ ತಾರ್ದ ಕಟ್ಟೆಡು ಆ ಮುಸಲ್ಮಾನರ್ನಗಳ್ಡ ತೊಂದರೆ ಏನಂಚಿನ ಪುರ್ತುಡು ಆಲ ಅಗಲಿಗೆ ತೋಜದಿನಂಚಿನ ವಿಶೇಷವಾಯಿನಂಚಿನ ವಿಕಾರ ರೂಪಾಲೆನ ಆ ಕಷ್ಟದ ಜೀವನದ ಆ ಪುಣ್ಯದ ಮಣ್ಣು ಆ ಮಣ್ಣದ ಶಬ್ದನು ನಮ್ಮ ನಾಲೈಡ್ ಬರ್ರೆಗ್ ಬಬ್ಬು ಸ್ವಾಮಿ ಬುಡ್ತುಜೆ ಐಟ ಸರ ನಮ್ಮ ಅಲ್ತ ಪುದಾರು ವರನೆ ಪನ್ಪೂಜ.
ನಮ್ಮ
ಹಲೋ.